ಎಸ್ ಸೊ ವೀಕ್ಷಕರೇ, welcome back to another video. Bigg Boss ಕಡೆಯಿಂದ ಮತ್ತೊಂದು promo update ಮಾಡಿದ್ದಾರೆ. ಬನ್ನಿ ಫಸ್ಟ್ ಪ್ರೋಮೋದು ಜಲಕ್ ಹೇಗಿದೆ ಅಂತ ನೋಡೋಣ.
ಅಸಭ್ಯವಾಗಿ ಮಾತಾಡೋದು, ಅಸಭ್ಯವಾಗಿ ನಡ್ಕೊಂಡು ತೋರ್ಸೋದು.
Sir, this is very wrong statement, sir.
ನಾನು ಹೇಳ್ತೀನಿ, ನಾನು ನೇರವಾಗಿ ಮಾತಾಡ್ತೀನಿ, ತಡ್ಕೋ ಈಗ ಸರ್.
ಏ, ನೀನ್ ತಡ್ಕೋ. ನೀನ್ ಇದನ್ನೆಲ್ಲ ನನ್ನ ಹತ್ರ ಮಾತಾಡಕ್.
ಎಸ್, ನೋಡಿದ್ರಲ್ಲ, ಇದಕ್ಕೆ ಕ್ಯಾಪ್ಷನ್ ಏನಪ್ಪ ಕೊಟ್ಟಿದ್ದಾರೆ ಅಂತಂದ್ರೆ ಪಂಚಾಯತಿಯಲ್ಲಿ ಧ್ರುವಂತ್ ರಜತ್ ವಾದ ಅಂತ ಕೊಟ್ಟಿದ್ದಾರೆ. ಇಲ್ಲಿ ವಾದ ಮಾಡ್ತಲ್ಲ, ಸಿಕ್ಕಾಪಟ್ಟೆ ಜಗಳ ಮಾಡ್ತಾ ಇದ್ದಾರೆ, ನೀಟಾಗಿ ಗೊತ್ತಾಗ್ತಿದೆ. ವಾದ ವಿವಾದ ಅಂತಂದ್ರೆ ಯಾರು ಕೂಡ ಎದ್ ನಿಂತ್ಕೊಂಡ್ಬಿಟ್ಟು ಕೈಯೆಲ್ಲ ಸನ್ನೆ ಮಾಡ್ಕೊಂಡು ಇಲ್ಲಿ ತೋರ್ಸಲ್ಲ. ಸ್ವಲ್ಪ ಇಲ್ಲಿ ಓವರ್ ಆಗಿ ಜಗಳ ನಡೆದಿದೆ. ರಜತ್ ಅವ್ರದ್ದು ತಪ್ಪ ಇಲ್ಲ ಅಂತಂದ್ರೆ ಧ್ರುವಂತ್ ಅವ್ರದ್ದು ತಪ್ಪ ನೋಡ್ಬೇಕಾಗತ್ತೆ. ಬರೀ ಪ್ರೋಮೋ ನೋಡ್ಬಿಟ್ಟು ಇವ್ರದೇ ತಪ್ಪು ಅಂತ ಕೂಡ ಇಲ್ಲಿ ಹೇಳಕ್ಕಾಗಲ್ಲ. ಫಸ್ಟ್ ಇಲ್ಲಿ ಪ್ರೋಮೋದಲ್ಲಿ ಇರೋ ಪ್ರಕಾರ ಒಂದು ಲೆಟರ್ ಬಾಕ್ಸ್ ಅಂತ ಇದೆ. ಇಲ್ಲಿ ಧ್ರುವಂತ್ ಅವ್ರು ಹೋಗಿ ತಗೊಂಡ್ಬರ್ತಾರೆ. ಕಿಚ್ಚ ಸುದೀಪ್ ಸರ್ ಇಲ್ಲಿ ಹೇಳ್ತಾರೆ, ಒಂದಿಷ್ಟು ಕ್ವಶನ್ಸ್ ಇದೆ ವೀಕ್ಷಕರಿಂದ ಅಂತ ಅಂದ್ಬಿಟ್ಟು. ಹೌದು, ವೀಕ್ಷಕರೆಲ್ಲರೂ ಕೂಡ ಇಲ್ಲಿ ಕ್ವಶನ್ಸ್ಗಳು ತುಂಬಾನೇ ಇದೆ, ಸ್ವಲ್ಪ ಅಂತಲ್ಲ ಸಿಕ್ಕಾಪಟ್ಟೆ ಇದೆ. ಎಲ್ಲದಕ್ಕೂ ಉತ್ತರ ಕೊಡೋಕ್ಕೆ ಆಗಲ್ಲ. ಕೆಲವೊಂದಿಷ್ಟು ಸ್ವಲ್ಪ ಅವರು ಕೂಡ ಆಯ್ಕೆ ಮಾಡ್ಕೊಂಡಿರ್ತಾರಲ್ವಾ, ಇಂತಿಂತವ್ರಿಗೆ ಇಂತಿಂತ ಲೆಟರ್ ಕೊಟ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಆ ರೀತಿ ಕೊಟ್ಟಿದ್ದಾರೆ. ಒಂದಿಷ್ಟು ಕ್ವಶನ್ ಕೂಡ ಇಲ್ಲಿ ಓದ್ತಾ ಇದ್ದಾರೆ. ಅಂದ್ರೆ ಕ್ವಶನ್ ವೀಕ್ಷಕರಿಂದ ಹೋಗಿದೆ ಬಿಗ್ ಬಾಸ್ ಮನೆ ಒಳಗಡೆ. ಅದರಲ್ಲೂ ಕೂಡ ಧ್ರುವಂತ್ ಅವ್ರಿಗೆ ಫಸ್ಟ್ ಇಲ್ಲಿ ಏನಪ್ಪಾ ಬಂದಿರೋದು ಅಂತಂದ್ರೆ, ಧ್ರುವಂತ್ ಅವರೇ ಮನೆ ಬಿಟ್ಟು ಹೋಗುವಂತಹದ್ದು ಏನಾಗಿದೆ ಅಂತ ಅಂದ್ಬಿಟ್ಟು ಇಲ್ಲಿ ಕೇಳ್ತಾ ಇದ್ದಾರೆ. ಮೇಯ್ನ್ ಆಗಿ ಮನೆ ಬಿಟ್ಟು ಹೋಗುವಂತ ಒಂದು ಪರಿಸ್ಥಿತಿ ಅವರೇ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಇದೊಂದು ಸ್ಟ್ರಾಟರ್ಜಿನ ಏನೋ ಗೊತ್ತಿಲ್ಲ. ಅಂದ್ರೆ ನಾನು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತೀನಿ ಹೊರಗಡೆ ಹೋಗ್ತೀನಿ ಅಂತಂದ್ರೆ ಬಿಗ್ ಬಾಸ್ ಅವರು ಉಳಿಸ್ಕೊಳ್ಬಹುದು ಅನ್ನೋ ಒಂದು ಸ್ಟ್ರಾಟರ್ಜಿ ಯೂಸ್ ಮಾಡ್ತಾ ಇದ್ದಾರೆ ಅನ್ನೋ ಗೊತ್ತಿಲ್ಲ. ಒಟ್ನಲ್ಲಿ ಇಲ್ಲಿ ನಾನು ಮನೆಯಿಂದ ಹೋಗ್ತೀನಿ ಅಂತ ಅಂದ್ಬಿಟ್ಟು ಅವ್ರ ತಲೆಯಲ್ಲಿ ಕೂತ್ಕೊಂಡಿದ್ದಾರೆ. ಅಂದ್ರೆ ಕಳೆದ ವಾರದಿಂದನೇ ಅನ್ಕೊಂಡಿದ್ದಾರಂತೆ, ನಾನು ಈ ಮನೆಯಿಂದ ಹೊರಗಡೆ ಹೋಗ್ಲೇಬೇಕು ಅಂತ ಅವರು ಡಿಸೈಡ್ ಆಗಿದ್ದಾರೆ. ಹೋಗ್ಲೇಬೇಕು ಅಂತ ಡಿಸೈಡ್ ಆದವರು ಯಾಕೆ ಇಲ್ಲಿ ಅವರೇ ಆಪರ್ಚುನಿಟಿ ಕೇಳ್ಕೊಂಡು ಬಂದ್ರೋ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಇಲ್ಲಿ ಕಷ್ಟಪಟ್ಬಿಟ್ಟು ಬಿಗ್ ಬಾಸ್ ಇಂದ ಆಪರ್ಚುನಿಟಿ ಬರಬೇಕು ಅಂತ ಅಂದ್ಬಿಟ್ಟು ಅವರೇ ಕೇಳ್ಕೊಂಡು ಬಂದಿರೋದು ಅಂತ ಅಂದ್ಬಿಟ್ಟು ಇಲ್ಲಿ ಕಿಚ್ಚ ಸುದೀಪ್ ಸರ್ ಇಲ್ಲಿ ಹೇಳಿದ್ದಾರೆ. ಇದ್ರ ಜೊತೆಗೆ ಇಲ್ಲಿ ಜಾನ್ವಿ ಅವ್ರ ಬಗ್ಗೆನೂ ಇಲ್ಲಿ ಹೇಳಿದ್ರು. ಅಂದ್ರೆ ಜಾನ್ವಿ ಅವರೇ ಕೇಳ್ಕೊಂಬಿಟ್ಟು ಇಲ್ಲಿ ಹೋಗಿದ್ರು ಅಂತ ಅಂದ್ಬಿಟ್ಟು, ಅಂದ್ರೆ ಇವ್ರು ಆಫರ್ನ ಕಳ್ಸಿರ್ಲಿಲ್ಲ, ಜಾನ್ವಿ ಅವರೇ ನಾನು ಬರ್ತೀನಿ ಬಿಗ್ ಬಾಸ್ಗೆ ಅಂತ ಕೇಳ್ಕೊಂಡು ಹೋಗಿದ್ರಂತೆ. ಧ್ರುವಂತ್ ಅವ್ರದ್ದು ಕೂಡ ಅದೇ ರೀತಿ ಇಲ್ಲಿ ಕೇಸು ಸೇಮ್ ನೋಡಿ, ಕೇಳ್ಬೇಕಾದ್ರೆ ಯಾವ ರೀತಿ ಕೇಳ್ತಿದ್ರು ಅಂತ ಅಂದ್ಬಿಟ್ಟು ಆಪರ್ಚುನಿಟಿ ಇಲ್ಲ ನನಗೆ ಕೊಡಿ, ಇಲ್ಲ ನನಗೆ ಕೊಡಿ ಅಂತ ಕೇಳ್ಕೊಂಡಿದ್ರು. ಬಟ್ ಬಂದ್ಮೇಲೆ ನಾನು ಹೋಗ್ತೀನಿ ಹೋಗ್ತೀನಿ ಅಂತ ಅಂದ್ಬಿಟ್ಟು ಈ ರೀತಿ ಯಾಕೆ ಡ್ರಾಮಾ ಆಡ್ತಾರೋ ಗೊತ್ತಿಲ್ಲ. ಇದೆಲ್ಲ ಆದ್ಮೇಲೆ ಏನಕ್ಕೆ ಹೋಗ್ಬೇಕು ಅಂತ ಅನಿಸ್ತು ಅಂತ ಕೇಳಿದಾಗ, ನಾನು ಅಲ್ಲದೆ ಇರೋ ಬ್ಲೇಮ್ಸ್ನ ಇಲ್ಲಿ ಕಂಟಿನ್ಯೂಟಿ ಆಗಿ ನನ್ನ ಮೇಲೆ ಬಂತು, ಅದನ್ನ ನಾನು ತಗೊಳಕ್ಕೆ ಆಗ್ಲಿಲ್ಲ, ಅದರಿಂದ ನನಗೆ ಡ್ಯಾಮೇಜ್ ಆಗ್ತದೆ ಅಂತ ಅಂದ್ಬಿಟ್ಟು ಅನಿಸ್ತು ಅಂತ ಇಲ್ಲಿ ಹೇಳಿದ್ರು. ಕಂಟಿನ್ಯೂಟಿ ಆಗಿ ಏನೂ ಇಲ್ಲ, ಅವರು ಮುಖವಾಡ ಹಾಕೊಂಡು ಆಟ ಆಡ್ತಿರೋದು ನೀಟಾಗಿ ಗೊತ್ತಾಗ್ತದೆ. ಇವರೇ ಬೇರೆಯವ್ರ ಮೇಲೆ ಬ್ಲೇಮ್ ಮಾಡ್ತಾರೆ, ಇವ್ರ ಮೇಲೆ ಅಂತ ಒಂದು ದೊಡ್ಡದಾಗಿ ಯಾರು ಕೂಡ ಬ್ಲೇಮ್ ಮಾಡೇ ಇಲ್ಲ. ಇಲ್ಲಿ ಅಶ್ವಿನಿ ಅವ್ರ ಹತ್ರ ಹೋಗ್ತಾರೆ, ಗಿಲ್ಲಿ ಅವ್ರು ಸರಿ ಇಲ್ಲ ಅಂತ ಹೇಳ್ತಾರೆ. ಗಿಲ್ಲಿ ಅವ್ರ ಹತ್ರ ಬಂದು ಕುತ್ಕೊಂಡು ಮಾತಾಡ್ತಾರೆ, ಅಶ್ವಿನಿ ಅವ್ರು ಸರಿ ಇಲ್ಲ ಅಂತ ಹೇಳ್ತಾರೆ. ಟೋಟಲ್ ಆಗಿ ಆ ಕಡೆಯಿಂದ ಈ ಕಡೆ ವಿಚಾರ, ಈ ಕಡೆಯಿಂದ ಆ ಕಡೆ ವಿಚಾರ ಇಲ್ಲಿ ಮಾಡ್ತಿರೋದು ಕ್ಲೀನಾಗಿ ವೀಕ್ಷಕರು ಎಲ್ರಿಗೂ ಕೂಡ ಇಲ್ಲಿ ಗೊತ್ತಿದೆ. ಆದಷ್ಟು ಬೇಗ ಇವ್ರು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಯಾಕಂದ್ರೆ ಇವರೊಂದು ಏನೊಂದು ಮ್ಯಾನರಿಸಮ್ ಇದೆಯೋ, ಯಾರ ಹತ್ರ ಆದ್ರೂ ಜಗಳ ಆಡ್ಬೇಕಾದ್ರೆ ನೋಡಿ ಒಂಥರ ಚೇಂಜ್ ಆಗ್ಬಿಡುತ್ತೆ, ಅವ್ರ ಮ್ಯಾನರಿಸಮೇ ಒಂಥರ ಬೇರೆ ಲೆವೆಲ್ಗೆ ಹೋಗ್ಬಿಡುತ್ತೆ, ನೋಡೋಕೆ ಇರಿಟೇಷನ್ ಆಗುತ್ತಲ್ಲ ಆ ರೀತಿಯಾಗಿ ಹೋಗುತ್ತೆ. ಇಲ್ಲೂ ಕೂಡ ಸೇಮ್ ಅದೇ ರೀತಿ ಮಾಡ್ತಾ ಇದ್ದಾರೆ. ಅದಕ್ಕೆ ಇಲ್ಲಿ ರಜತ್ ಅವ್ರು ಹೇಳ್ತಾರೆ, ಇಲ್ಲಿ ಡ್ಯಾಮೇಜ್ ಮಾಡ್ಕೊಂತಿರೋದೇ ಧ್ರುವಂತವ್ರು, ಅಸಭ್ಯವಾಗಿ ಮಾತಾಡೋದು, ಅಸಭ್ಯವಾಗಿ ನಡ್ಕೊಳ್ಳೋದು ಅಂತ ಇಲ್ಲಿ ಹೇಳಿದ್ರು. ಯಾಕಂದ್ರೆ ಬಿಗ್ ಬಾಸ್ ಮನೇಲಿರೋರ್ಗೆ ಗೊತ್ತಿರುತ್ತೆ, 24/7 ಅವರೇ ಇಲ್ಲಿ ಅವ್ರಗಳ ಜೊತೆ ಇರ್ತಾರೆ. ಅಂದ್ರೆ ಜೊತೆಗೆ ಇವರು ಕೂಡ ಮಾತಾಡಿರ್ತಾರಲ್ವಾ, ಅಂದ್ರೆ ಅಸಭ್ಯವಾಗಿ ಏನ್ ಮಾತಾಡಿದಾರೆ ಅಂತ ಅಂದ್ಬಿಟ್ಟು ಗೊತ್ತಾಗಬೇಕು. ಇಲ್ಲಿ ಕೇಳೇ ಕೇಳ್ತಾರೆ ಖಂಡಿತವಾಗ್ಲು, ಏನಿಲ್ಲಿ ಅಸಭ್ಯವಾಗಿ ಮಾತಾಡಿದ್ರು ಮತ್ತೆ ಅಸಭ್ಯವಾಗಿ ನಡ್ಕೊಂಡ್ರು ಅಂತ ಅಂದ್ಬಿಟ್ಟು. ಬೆಳಿಗ್ಗೆನೂ ಕೂಡ ಒಂದು ಪ್ರೋಮೋ ಬಿಟ್ಟಿದ್ರು, ಅಸಭ್ಯವಾಗಿ ಇಲ್ಲಿ ಮಾತಾಡಿದ್ದು ಚೆನ್ನಾಗಿ ಕೇಳಿಸ್ತು. ರಘು ಅವರು ಇಲ್ಲಿ ತೆವಳು ಗಿವಳು ಅಂತೆಲ್ಲ ಮಾತಾಡಿದ್ರು. ಈ ಒಂದು ವಿಚಾರ ಯಾಕೆ ಸ್ಟಾರ್ಟ್ ಆಯ್ತು ಅಂತ ಅಂದ್ಬಿಟ್ಟು ಇಲ್ಲಿ ಗೊತ್ತಾಗಬೇಕು, ಯಾರಿಂದ ಸ್ಟಾರ್ಟ್ ಆಯ್ತು ಅಂತ ಅಂದ್ಬಿಟ್ಟು. ಇಲ್ಲಿ ಧ್ರುವಂತ್ ಅವ್ರು ಮೇನ್ ಆಗಿ ಹೇಳೋದೇನಪ್ಪ ಅಂದ್ರೆ ಆಲೂಗಡ್ಡೆ ವಿಚಾರ ತಗೊಂಡಿದ್ರು, ಮತ್ತೆ ಇಲ್ಲಿ ರಜತ್ ಅವರು ಕೂಡ ಒಂದು ವರ್ಡ್ನ ಯೂಸ್ ಮಾಡಿದ್ರು. ಮೇನ್ ಆಗಿ ಇಲ್ಲಿ ರಜತ್ ಅವ್ರು ಏನ್ ಹೇಳ್ತಿರೋದು ಅಂತಂದ್ರೆ ಅವ್ರಿಗೆ ಯಾರು ಕೂಡ ಡ್ಯಾಮೇಜ್ ಮಾಡ್ತಲ್ಲ, ಇವರೇ ಡ್ಯಾಮೇಜ್ ಮಾಡ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು, ಧ್ರುವಂತ್ ಅವರೇ ಡ್ಯಾಮೇಜ್ ಮಾಡ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು ಕರೆಕ್ಟಾಗಿ ಅವ್ರಿಗೆ ಅನ್ಸಿದೆ ಆ ರೀತಿಯಾಗಿ ರಜತ್ ಅವ್ರಿಗೆ, ಅದಕ್ಕೆ ಇಲ್ಲಿ ಹೇಳಿದ್ದಾರೆ. ಅಸಭ್ಯವಾಗಿ ನಡ್ಕೊಳ್ಳೋದು ಆಲ್ಮೋಸ್ಟ್ ಆಗಿ ನೋಡಿಲ್ಲ, ಅಂದ್ರೆ ಅವ್ರು ಯಾರನ್ನ ಹತ್ರ ಜಗಳ ಆಡ್ಬೇಕಾದ್ರೆ ಸ್ವಲ್ಪ ಅವ್ರ ಮ್ಯಾನರಿಸಮ್ ಚೇಂಜ್ ಆಗಿದೆ. ಅಸಭ್ಯವಾಗಿ ಯಾವ ರೀತಿ ನಡ್ಕೊಂಡ್ರು ಅಂತ ಕೂಡ ಇದಕ್ಕೆ ಕ್ವಶನ್ ಎಲ್ರಿಗೂ ಕೂಡ ಬರುತ್ತೆ. ಬೇರೆಯವ್ರ ಹತ್ರ ಅಸಭ್ಯವಾಗಿ ನಡ್ಕೊಂಡ್ರ ಅಥವಾ ಬರೀ ಮಾತಾಡ್ಬೇಕಾದ್ರೆ ಆ ರೀತಿ ಇದ್ರ ಅಂತ ಅಂದ್ಬಿಟ್ಟು ಎಲ್ಲರೂ ಕೂಡ ಇಲ್ಲಿ ಧ್ರುವಂತ್ ಅವರು ಅಸಭ್ಯವಾಗಿ ಮಾತಾಡಿರೋದನ್ನ ನೋಡಿದೀವಿ. ಬಟ್ ನಡ್ಕೊಂಡಿರೋ ರೀತಿ ಅಂತಂದ್ರೆ ಸ್ವಲ್ಪ ಮ್ಯಾನರಿಸಮ್ ಚೇಂಜ್ ಆಗುತ್ತಲ್ಲ, ಆ ಒಂದು ಇದ್ರಲ್ಲಿ ಹೇಳಿದ್ರು ಏನೋ ಗೊತ್ತಿಲ್ಲ ರಜತ್ ಅವರು, ನೋಡೋಣ ಎಪಿಸೋಡ್ ನೋಡಿದಾಗ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಆಮೇಲೆ ಇಲ್ಲಿ ಹೇಳೋದೇನಪ್ಪಾ ಅಂತಂದ್ರೆ ನೆಕ್ಸ್ಟ್ ಸ್ಟೇಟ್ಮೆಂಟ್ ಧ್ರುವಂತ್ ಅವರು ಇಲ್ಲಿ ಹೇಳ್ತಾರೆ, ಅಂದ್ರೆ ಅವರೇ ಡ್ಯಾಮೇಜ್ ಮಾಡ್ಕೊಂಡಿದ್ದಾರೆ, ಅಸಭ್ಯವಾಗಿ ಮಾತಾಡೋದು ಅಸಭ್ಯವಾಗಿ ನಡ್ಕೊಳ್ಳೋದು ಅಂತ ಅಂದ್ಬಿಟ್ಟು ಇಲ್ಲಿ ರಜತ್ ಅವ್ರು ಹೇಳಿದ ತಕ್ಷಣ sir this is very wrong statement ಅಂತ ಅಂದ್ಬಿಟ್ಟು ಧ್ರುವಂತ್ ಅವರು ಇಲ್ಲಿ ಎದ್ದು ನಿಂತ್ಕೊಂತಾರೆ. ಅಂದ್ರೆ ಕೈಯೆಲ್ಲ ಸನ್ನೆ ಮಾಡ್ಕೊಂಡು ಮಾತಾಡ್ತಾರೆ. ಅಲ್ಲಿ ಏನೋ ನಡೆದಿದೆ ಸ್ವಲ್ಪ, ಇಲ್ಲಿ ಅಲ್ಲಿ ಕಟ್ ಮಾಡ್ಬಿಟ್ಟು ನೆಕ್ಸ್ಟ್ ವಿಡಿಯೋನ ಇಲ್ಲಿ ಜಾಯಿನ್ ಕೂಡ ಮಾಡಿದ್ದಾರೆ, ಈಸಿಯಾಗಿ ಗೊತ್ತಾಗ್ತದೆ. ಅದಕ್ಕೆ ಇಲ್ಲಿ ರಜತ್ ಅವ್ರು ಹೇಳ್ತಾರೆ, ನಾನ್ ನೇರವಾಗಿ ಮಾತಾಡ್ತೀನಿ ತಡ್ಕೋ ಇವಾಗ ಅಂತ ರಜತ್ ಅವ್ರು ಕೂಡ ಇಲ್ಲಿ ಸವಾಲ್ ಹಾಕ್ತಾರೆ. ಅದಕ್ಕೆ ನೀನ್ ತಡ್ಕೋ, ಇದೆಲ್ಲ ನನ್ನ ಹತ್ರ ಮಾತಾಡಬೇಡ, ನಾನ್ ಪಲಾರಲ್ಲ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅಂದ್ರೆ ಈಗ ಜಾಸ್ತಿ ರಜತ್ ಅವರು ಗಿಲ್ಲಿಯವ್ರ ಹತ್ರ ಮಾತಾಡೋದಿರ್ಬೋದು, ಮತ್ತೆ ಇಲ್ಲಿ ನಗಾಡೋದಿರ್ಬೋದು, ಕಾಮಿಡಿ ಇರ್ಬೋದು, ಎಲ್ಲ ಕೂಡ ಗಿಲ್ಲಿಯವ್ರ ಜೊತೆ ಇದಾರಲ್ಲ, ಅದಕ್ಕೆ ಇಲ್ಲಿ ಅವರೆಲ್ಲ ಪಳಾರು ಇವ್ರು ಪಂಟ್ರು ಅನ್ನೋ ರೀತಿಲಿ ಧ್ರುವಂತ್ ಅವ್ರು ಮಾತಾಡ್ತಾ ಇದಾರೆ. ಎಷ್ಟರಲ್ಲಿ ಇರಬೇಕೋ ಅಷ್ಟರಲ್ಲಿ ಇರುವಂತ ಕೂಡ ಇಲ್ಲಿ ವಾರ್ನ್ ಮಾಡ್ತಾ ಇದಾರೆ. ನೋಡಿ ಕಿಚ್ಚ ಸುದೀಪ್ ಸರ್ ಕೂಡ ಇಲ್ಲಿ ನಗ್ತಾ ಇದಾರೆ, ಎಷ್ಟು ಮಾತಾಡ್ತೀರಾ ಮಾತಾಡ್ರಿ, ಆ ನಂತರ ನೀವು ನಿಲ್ಲಿಸ್ಮೇಲೆ ನಾನು ಮಾತಾಡೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಇದ್ದಾರೆ. ಒಟ್ನಲ್ಲಿ ಇಲ್ಲಿ ಯಾರ್ದು ಸರಿ ಯಾರ್ದು ತಪ್ಪು ಅಂತ ಅಂದ್ಬಿಟ್ಟು ಎಪಿಸೋಡ್ ನೋಡಿದ್ಮೇಲೆ ಗೊತ್ತಾಗುತ್ತೆ. ಇವ್ರದ್ದು ಅಸಭ್ಯವಾಗಿ ಮಾತಾಡೋದು ಕೂಡ ಇಲ್ಲಿ ನೋಡಿದೀವಿ. ಕೆಲವೊಂದು ವಿಚಾರಗಳನ್ನ ಅವ್ರು ಮಾಡೇ ಇರಲ್ಲ. ರಾಶಿಕಾ ಅವ್ರ ವಿಚಾರ ತಗೊಂಡಾಗೂ ಕೂಡ ಅಷ್ಟೇ, ಮತ್ತೆ ಸ್ಪಂದನ ಅವ್ರ ಮೇಲೆ ಇಲ್ಲಿ ಮಾತಾಡೋದು ಓಕೆ, ಮತ್ತೆ ಟೀ ಗಾಂಚಲಿ ಅಂತ ಮಾತಾಡ್ಬಿಟ್ಟು ತಲೆ ಕೊಬ್ಬು ಅಂತ ಹೇಳ್ದೆ ನಾನು ಇಲ್ಲಿ ಅಂತ ಅಂದ್ಬಿಟ್ಟು ಅದನ್ನ ಹೇಳಿದ್ರು ಅಂತ ತಿರುಗಿಸ್ಬಿಟ್ಟು ಹೇಳ್ಬಿಟ್ರು. ಮಾತಾಡಿದ್ದು ಟೀ ಗಾಂಚಲಿ ಅಂದ್ರೆ ಬೇರೆನೆ, ಆದ್ರೆ ಇಲ್ಲಿ ಟೀ ಗಾಂಚಲಿ ಅಂದ್ರೆ ಬೇರೆ ರೀತಿ ಅಂತ ಅಂದ್ಬಿಟ್ಟು ಹೇಳಿದ್ರು ಕಳೆದ ವಾರ ಹಿಂದೆ ಅಷ್ಟೇನೆ. ಇವಾಗ ನೋಡಿದ್ರೆ ಈ ರೀತಿಯಾಗಿ ಮಾತಾಡಿದರೆ ನೋಡೋಣ ಯಾರು ಅಸಭ್ಯವಾಗಿ ಮಾತಾಡಿದ್ರು ಅಸಭ್ಯವಾಗಿ ನಡ್ಕೊಂಡ್ರು ಯಾವ ವಿಚಾರದಲ್ಲಿ ಅಂತ ಅಂದ್ಬಿಟ್ಟು. ವೀಕ್ಷಕರೇ, ಸದ್ಯ ಇಲ್ಲಿ ಈ ಒಂದು ಪ್ರೋಮೋ ನೋಡಿ ನಿಮ್ಗೆ ಏನ್ ಅನ್ನಿಸ್ತು? ಇಲ್ಲಿ ಏನೂ ಕೂಡ ವಿಚಾರಗಳು ಯಾವ ವಿಚಾರ ಚರ್ಚೆ ಆಗುತ್ತೆ ಅಂತ ಅನ್ಕೊಂಡಿದ್ವು, ಆ ವಿಚಾರ ಚರ್ಚೆ ಆಗುತ್ತೋ ಇಲ್ಲೋ ಗೊತ್ತಿಲ್ಲ. ಬಟ್ ಈ ಒಂದು ವಿಚಾರ ಇವರಿಬ್ರು ಏನ್ ವಾದ ವಿವಾದ ಮಾಡ್ತಾ ಇದಾರೆ, ಸಿಕ್ಕಾಪಟ್ಟೆ ದೊಡ್ಡದಾಗಿ ಜಗಳ ಆಗೋದಂತೂ ಕನ್ಫರ್ಮ್ ಅಂತ ಗೊತ್ತಾಗ್ತಿದೆ. ಕಿಚ್ಚನ ಎದುರಲ್ಲೇ ಈ ರೀತಿಯಾಗಿ ಜಗಳ ಆಡ್ತಾ ಇದಾರೆ. ಅದ್ರಲ್ಲೂ ಕೂಡ ರಜತ್ ಅವ್ರಿಗೆ ಗೊತ್ತು ಹೋದ್ ಸೀಸನ್ ಅಲ್ಲೇ ಯಾವ ರೀತಿ ಆಡಿದ್ರು ಅಂತ ಅಂದ್ಬಿಟ್ಟು ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ಸ್ವಲ್ಪ ಅವರು ಕಾಮಾಗೆ ಇಲ್ಲಿ ಅದನ್ನ ಮಾತಾಡಿದ್ರು. ಆದ್ರೆ ಇವರು ಧ್ರುವಂತರು ಸಿಕ್ಕಾಪಟ್ಟೆ ಸ್ವಲ್ಪ ರೇಸ್ ಆಗಿ ಮಾತಾಡೋದಕ್ಕೆ ರಜತ್ ಅವ್ರಿಗೂ ಕೂಡ ಇಲ್ಲಿ ರೇಸ್ ಆಯ್ತು. ನಾನು ನೇರವಾಗಿ ಮಾತಾಡ್ತೀನಿ ಅದಕ್ಕೆ ತಡ್ಕೋ ಅಂತ ಕೂಡ ಇಲ್ಲಿ ಹೇಳಿದ್ದು. ಕೈ ಕೈ ಮಿಲಾಯಿಸಿದ್ರು ಏನ್ ಮಾಡಿದ್ರೋ ಗೊತ್ತಿಲ್ಲ. ಒಟ್ನಲ್ಲಿ ತುಂಬಾನೇ ಡೇಂಜರಲ್ಲಿ ಇರೋದಾರಪ್ಪ ಅಂತಂದ್ರೆ ಧ್ರುವಂತವ್ರು. ಅವ್ರಿಗೆ ಗೊತ್ತಾಗಿದೆ ಜಾಸ್ತಿ ಓಟ್ ಬೀಳ್ತಲ್ಲ, ಬಿಗ್ ಬಾಸ್ ಮನೆಯಿಂದ ಹೋಗೋದು ನಾನೇ ಅಂತ ಅಂದ್ಬಿಟ್ಟು. ಚಂದ್ರಪ್ರಭಾ ಅವ್ರು ಯಾವ ರೀತಿ ಹೋದ್ರು ಅಂದ್ರೆ ಏನು ಅಂತಂದ್ರೆ ನಾನು ಹೋಗ್ತೀನಿ ಹೋಗ್ತೀನಿ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ರಂತೆ. ಇವಾಗ ಧ್ರುವಂತವ್ರು ಅದೇ ರೀತಿ ಹೇಳ್ತಾ ಇದಾರೆ. ಖಂಡಿತವಾಗ್ಲೂ ಈ ವೀಕು ಹೋಗೋ ಚಾನ್ಸಸ್ ಜಾಸ್ತಿ ಅವ್ರದ್ದೇ ಇದೆ.
ಹೇಗಿದ್ರು ಹೋಗ್ತೀನಿ, ಜಗಳ ಆಡ್ಕೊಂಡು ಹೋದ್ರೆ ಒಂದ್ ಸ್ವಲ್ಪ ಅದನ್ನ ಬೇರೆ ರೀತಿ ಹೇಳ್ಬೋದಲ್ಲ ಅಂತ ಕೂಡ ಅವ್ರ ಮೈಂಡಲ್ಲಿ ಬಂದಿದೆಯೇನೋ ಗೊತ್ತಿಲ್ಲ. ಒಟ್ಟು ಅವ್ರ ಥಿಂಕಿಂಗೇ ಇಲ್ಲಿ ಯಾರು ಕೂಡ ಅರ್ಥ ಮಾಡ್ಕೊಳಕ್ ಆಗ್ತಾಯಿಲ್ಲ. ಇಲ್ಲಿ ರಜತ್ ಅವರು ಹೇಳಿದೇನಪ್ಪ ಅಂತಂದ್ರೆ, ಧ್ರುವಂತ್ ಅವರು ಇಲ್ಲಿ ಮಾಡ್ತಿರೋದೇನಪ್ಪ ಅಂತಂದ್ರೆ ಅವ್ರದ್ದು ಇಲ್ಲಿ ಅವರೇ ಡ್ಯಾಮೇಜ್ ಮಾಡ್ಕೊಂತ ಇದಾರೆ ಒಂದು ವ್ಯಕ್ತಿತ್ವನ ಅಂತ ಇಲ್ಲಿ ಹೇಳಿದ್ರು. ಅಸಭ್ಯವಾಗಿ ಮಾತಾಡೋದಿರ್ಬೋದು ಮತ್ತೆ ಅಸಭ್ಯವಾಗಿ ನಡ್ಕೊಂತಾರೆ ಅಂತ ಕೂಡ ಇಲ್ಲಿ ಹೇಳಿದ್ರು. ನೋಡೋಣ ವೀಕ್ಷಕರೇ, ಯಾವ ವಿಚಾರದಲ್ಲಿ ಹೇಳಿದ್ರು, ಯಾಕೆ ಹೇಳಿದ್ರು ಅಂತ ಅಂದ್ಬಿಟ್ಟು. ಈ ಒಂದು ವಿಚಾರದ ಬಗ್ಗೆ ನಿಮ್ಗೆ ಏನನ್ಸುತ್ತೆ, ಯಾರ್ದು ಸರಿ ಯಾರ್ದು ತಪ್ಪು ಅನ್ನೋದ್ರ ಬಗ್ಗೆ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.